ದರ್ಶನ್ ನಟನೆಯ ಡೆವಿಲ್ ಸಿನಿಮಾ 2025ರ ಬ್ಲಾಕ್ ಬಸ್ಟರ್ ಆಗಲಿದೆ. ನಿರಪರಾಧಿಯಾಗಿ ಸಂಪೂರ್ಣವಾಗಿ ಆಚೆ ಬರಲಿದ್ದಾರೆ. ಇದಾದ ಬಳಿಕ 2027ಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಡಲಿದ್ದಾರೆ. ಸಿನಿಮಾದಂತೆ ಅಲ್ಲಿಯೂ ಜಯಭೇರಿ ಸಿಗಲಿದೆ. ಹಾಗಂತ ಜ್ಯೋತಿಷಿಯೊಬ್ಬರು ಭವಿಷ್ಯ ನುಡಿದಿದ್ದಾರೆ. ದರ್ಶನ್ ಇಷ್ಟು ದಿನ ಅನುಭವಿಸಿದ್ದ ಸಂಕಷ್ಟ ದೂರವಾಗಲಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಅವರು ರಾಜಕೀಯ ನಾಯಕರಾಗಿ ಆಡಳಿತದ ಚುಕ್ಕಾಣಿ ಹಿಡಿಯಲಿದ್ದಾರೆ. ಭವಿಷ್ಯದಲ್ಲಿ ಅವರು ಮುಟ್ಟಿದ್ದೆಲ್ಲ ಚಿನ್ನ ಎನ್ನುವಂತಾಗಲಿದೆ ಅನ್ನೋದು ಜ್ಯೋತಿಷಿಗಳ ಭವಿಷ್ಯವಾಣಿಯಾಗಿದೆ. ನಟ ದರ್ಶನ್ ಅವರಲ್ಲೂ ರಾಜಕೀಯ ಆಸಕ್ತಿ ಮೊಳಕೆ ಒಡೆದಿದೆ. ಸಮಾಜದಲ್ಲಿ ಒಬ್ಬ ರಾಜಕೀಯ ನಾಯಕನ ತಾಕತ್ತು ಏನು ಅನ್ನೋದು ಅವರಿಗೆ ಸೆರೆವಾಸ ಅನುಭವಿಸಿದಾಗಲೇ ಅರಿವಾಗಿದೆ. ಸಿನಿಮಾ ನಟ ಕೇವಲ ಜನಪ್ರಿಯತೆ ಗಳಿಸಬಹುದು, ಆದರೆ ಆಡಳಿತ ನಡೆಸಬೇಕಾದ್ರೆ ಅಧಿಕಾರ ಅಗತ್ಯ ಎನ್ನುವುದು ಅವರಿಗೆ ಮನವರಿಕೆಯಾಗಿದೆ. ರಾಜಕೀಯವಾಗಿ ಬೆಳೆದರೆ ತಮ್ಮ ವಿರೋಧಿಗಳಿಗೆ ಹೇಗೆ ಉತ್ತರ ಕೊಡಬೇಕು ಅನ್ನೋದು ಇದೀಗ ಅವರಿಗೆ ತಿಳಿದಿದೆ. ಸಮಾಜದಲ್ಲಿ ಒಬ್ಬ ಸಿನಿಮಾ ನಟನಿಗೆ ಇರುವ ಪ್ರಭಾವಕ್ಕೂ ರಾಜಕೀಯ ನಾಯಕನಿಗೆ ಇರುವ ಪ್ರಭಾವಕ್ಕೂ ಇರುವ ವ್ಯತ್ಯಾಸದ ಬಗ್ಗೆ ದಾಸನಿಗೆ ಈಗ ಅರ್ಥವಾಗಿದೆ. ಹಾಗಾಗಿ ದಾಸ ಒಂದು ಕೈ ನೋಡೋದಕ್ಕೆ ನಿರ್ಧರಿಸಲಿದ್ದಾರೆ. ಭವಿಷ್ಯದಲ್ಲಿ ದರ್ಶನ್ ರಾಜಕೀಯವಾಗಿ ಯಾವ ರೀತಿ ಬೆಳೆಯುತ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ದರ್ಶನ್ ಅವರು ಸದ್ಯ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿದ್ದಾರೆ. ಜಾಮೀನು ಪಡೆದು ಹೊರಬಂದಿದ್ದಾರೆ. ಅವರು ಈ ಪ್ರಕರಣದಿಂದ ನಿರಪರಾಧಿಯಾಗಿ ಹೊರಬರಲಿ ಅಂತ ಫ್ಯಾನ್ಸ್ ಬೇಡ್ಕೊಳ್ತಿದ್ದಾರೆ. ಹೀಗಿರುವಾಗಲೇ ಪ್ರಶಾಂತ್ ಕಿಣಿ ಹೆಸರಿನ ಜ್ಯೋತಿಷಿ ದರ್ಶನ್ ರಾಜಕೀಯಕ್ಕೆ ಕಾಲಿಡುವ ಬಗ್ಗೆ ಭವಿಷ್ಯವನ್ನು ನುಡಿದಿದ್ದಾರೆ. 2027ರಲ್ಲಿ ದರ್ಶನ್ ರಾಜಕೀಯಕ್ಕೆ ಕಾಲಿಡ್ತಾರೆ, ಆ ಬಳಿಕ ಅವರು ಚಿತ್ರರಂಗ ತೊರೆಯುತ್ತಾರೆ ಅಂತ ಪ್ರಶಾಂತ್ ಕಿಣಿ ಹೇಳಿದ್ದಾರೆ. ದರ್ಶನ್ ಅವರು ರಾಜಕೀಯಕ್ಕೆ ನೇರವಾಗಿ ಕಾಲಿಟ್ಟಿಲ್ಲ, ಅವರು ಅಭಿಮಾನಿಗಳ ಪರ ಪ್ರಚಾರ ಮಾಡಿದ್ದಾರೆ. ಮುಂದೆ ಸ್ವತಃ ಅವರೇ ಚುನಾವಣೆ ಎದುರಿಸಬಹುದು. ನಟ ದರ್ಶನ್ ಕನ್ನಡ ಬೆಳ್ಳಿತೆರೆ ಮೇಲೆ ಮಿನುಗುತ್ತಿದ್ದ ಮಿನುಗುತ್ತಾರೆ. ಅಪ್ಪ ತೂಗುದೀಪ್ ಶ್ರೀನಿವಾಸ್ ದೊಡ್ಡ ಖಳನಟನಾಗಿ ಹೆಸರು ಮಾಡಿದ್ರು. ಅಪ್ಪನ ಹೆಸರೇಳದೆ ಸ್ವಂತ ಪ್ರತಿಭೆ ನಂಬಿ ಒಬ್ಬ ಲೈಟ್ ಬಾಯ್ ಆಗಿ ಕೆಲಸ ಮಾಡಿಕೊಂಡು ಸಪೋರ್ಟಿಂಗ್ ರೋಲ್ ಮಾಡ್ತಾ ಮಾಡ್ತಾ ಹೀರೋ ಆಗಿ ಬೆಳೆದಾತ. ದರ್ಶನ್ ಸ್ಯಾಂಡಲ್ವುಡ್ನಲ್ಲಿ ತನ್ನದೇ ಆದ ಬ್ರ್ಯಾಂಡ್ ಅನ್ನ ಸೃಷ್ಟಿಸಿಕೊಂಡು ಬಾಕ್ಸ್ ಆಫೀಸ್ ಸುಲ್ತಾನ ಅಂತಲೇ ಹೆಸರು ಪಡೆದುಕೊಂಡವರು. ಆದರೆ ರೇಣುಕಾಸ್ವಾಮಿಯ ಕೊಲೆ ವಿಚಾರ ದರ್ಶನ್ ಬ್ರ್ಯಾಂಡ್ ವ್ಯಾಲ್ಯೂ ಕಳೆದುಕೊಳ್ಳೋ ಹಾಗೆ ಮಾಡ್ತು. ಆದರೆ ಅವರ ಜನಪ್ರಿಯತೆ ಮೇಲೆ ಯಾವುದೇ ಎಫೆಕ್ಟ್ ಆಗಿಲ್ಲ, ಬದಲಾಗಿ ಇನ್ನೂ ಡಬಲ್ ಆಗಿದೆ. ಆದರೆ ದರ್ಶನ್ 2027ರ ನಂತರ ಸಿನಿಮಾಗಳಲ್ಲಿ ನಟಿಸೋದು ಡೌಟ್ ಎನ್ನಲಾಗ್ತಾ ಇದೆ. ಯಾಕಂದ್ರೆ ದರ್ಶನ್ ಚಿತ್ರರಂಗವನ್ನ ತೊರೆದು ಕಂಪ್ಲೀಟ್ ರಾಜಕೀಯಕ್ಕೆ ಬರ್ತಾರೆ ಅಂತ ಪ್ರಶಾಂತ್ ಕಿಣಿ ಹೆಸರಿನ ಜ್ಯೋತಿಷಿ ಭವಿಷ್ಯವನ್ನ ನುಡಿದಿದ್ದಾರೆ. 2027ರಿಂದ ದರ್ಶನ್ ರಾಜಕೀಯ ಜೀವನ ಶುರುವಾಗುತ್ತಂತೆ. ಮುಂಬರುವ ಲೋಕಸಭಾ ಎಲೆಕ್ಷನ್ನಲ್ಲಿ ದರ್ಶನ್ ರಾಜಕಾರಣಿ ಆಗ್ತಾರೆ ಅಂತ ಜ್ಯೋತಿಷಿ ಪ್ರಶಾಂತ್ ಕಿಣಿ ಟ್ವೀಟ್ ಮಾಡಿ ಭವಿಷ್ಯ ನುಡಿದಿದ್ದಾರೆ. ಇದೇ ಟೈಮ್ನಲ್ಲಿ ದರ್ಶನ್ ಸಿನಿ ಕರಿಯರ್ ಬಗ್ಗೆಯೂ ಹೇಳಿರೋ ಜ್ಯೋತಿಷಿ, 2024ರ ಆಗಸ್ಟ್ನಿಂದ 2027ರ ಅಕ್ಟೋಬರ್ವರೆಗೂ ದಚ್ಚು ಸಿನಿ ಜೀವನ ಸೂಪರೋ ಸೂಪರ್, ಆ ನಂತರ ಸಿನಿಮಾ ಜೀವನ ಮುಗಿಯುತ್ತೆ, ರಾಜಕೀಯ ಬದುಕು ಆರಂಭವಾಗುತ್ತೆ ಎಂದಿದ್ದಾರೆ.